ಗಣಪತಿ ಷಣ್ಮುಖನ ಜಗಳ ಆದಂಗೆ ಆಗಿದ್ರಿ ಇದು. ಅವರಿಬ್ರು ದೊಡ್ಡವರಾದ್ರತ್ ಕೈಲಾಸದಾಗ್ರಿ, ನನಗ್ ಮದಿ ಮಾಡು ಅವನಿಗೆ ಮದಿ ಮಾಡತ್ ಇಬ್ರು ಅವ್ವ ಅಪ್ಪನ ಕೂಡ ಜಗಳ ತೆಗೆದ್ರು ಪರಮಾತ್ಮ ಪಾರ್ವತಿ. ಅದಕ್ಕೆ ಅವ್ರು ಏನ್ ಐಡಿಯಾ ಮಾಡಿದ್ರು, ಪರವಾಗಿಲ್ಲ ಲಗ್ನ ಮಾಡ್ತೀನಿ, ನಿನಗೆ ಮೊದಲ ನನಗೆ ಮೊದಲ ನಾವು ಹಾಂಗ್ ಮಾಡಂಗಿಲ್ಲ, ನೀವಿಬ್ರು ಏನ್ ಮಾಡ್ಬೇಕಂದ್ರೆ ಈ ಬ್ರಹ್ಮಾಂಡ ಇದು ಸುತ್ತ ಹಾಕಿ ಮೊದಲು ಯಾವ ಬರ್ತೀರಿ ಅವ್ರಿಗೆ ಲಗ್ನ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಅಂದು ಕೂಡಲೇ ಷಣ್ಮುಖನ ಬಲಿ ನೌಲಿತ್ರಿ, ಗಣಪತಿ ಬಲಿ ಇಲಿ. ಅವನಿಗೆ ಗೊತ್ತಿತ್ತು, ಇವ್ ಇವ ಏನ್ ನನ್ ನನಗೆ ಬಂದ್ ಮುಟ್ಟಲ್ಲ, ಇವ ನಾನೇ ಮೊದಲು ಹೋಗಿ ಬರ್ತೀನಿ, ಮದುವೆ ನಂದೇ ದೌಡ ಆಗ್ತದಂತೇಳಿ ಇವ ನೌಲಿ ಮ್ಯಾಗ ಕೊಟ್ಟು ಬಿಟ್ರಿ ಭರ್ರತ್. ಗಣಪತಿ ಇವ ಬೆರಿಕಿದ್ದ, ಬುದ್ಧಿವಾನಿದ್ದ, ಇವ ಹಿಂಗ್ ಕಣ್ಣು ಮುಚ್ಚಿ ನೋಡ್ದ, ಹೌದು ನಮ್ಮ ಅಪ್ಪ ಅವ ಎಲ್ಲ ಹೇಳಿದ್ರ ಖರೆ ಅದ, ಆದ್ರೆ ಶ್ರುತಿ ಪುರಾಣ ವೇದ ಶಾಸ್ತ್ರ ಏನ್ ಹೇಳ್ತಾವ ಅಂದ್ರ ಈ ಜಗತ್ತೆಲ್ಲ ತಾಯಿ ತಂದೆ ಹೊಟ್ಟೆಗೆ ಅದ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಇವರಿಬ್ಬರದಿಂದ ಇದೆಲ್ಲ ಹುಟ್ಟ್ಯದ ಜಗತ್ತು, ಇವ್ರಿಗೆ ಬಿಟ್ಟು ಜಗತ್ತಿಲ್ಲ. ಅದಕ್ಕೆ ಶಾಸ್ತ್ರರೇ ಸುಳ್ಳು ಮಾಡ್ಬೇಕು ಇವ ಒಂದು, ಇಲ್ಲಾಂದ್ರೆ ನಾನು ಮದುವೆ ಮಾಡ್ಬೇಕು ಒಂದು ಅಂತ ಹೇಳಿ ಗಣಪತಿ ಬೆರಿಕಿ ಅವ್ವ ಅಪ್ಪಗ ಅಲ್ಲೇ ಕುಂಡ್ರಿಸಿ ಕೈಲಾಸದಾಗ ಇದು ಸುತ್ತ ಹಾಕಿ ಬಂದು ಕೈ ಜೋಡಿಸಿ ನಿಂತತ್ರಿ ಮುಂದೆ. ಪಾರ್ವತಿ ಪರಮೇಶ್ವರಂದ್ರು, ಏನೋ ಗಣಪತಿ ಇಂಥ ಹೊಟ್ಟಿ ತಗೊಂಡು ಸಣ್ಣ ಇಲಿ ಹ್ಯಾಂಗ ಹೋಗಿ ಬಂದಿ ಕೇಳಿದಾಗ ಅವ ಹೇಳ್ತ, ಏನ್ ದೊಡ್ಡ ಮಾತಪ್ಪ, ಏನ್ ದೊಡ್ಡ ಮಾತ, ತಾಯಿ ತಂದೆಗೆ ಬಿಟ್ಟು ದೇವ್ರಿಲ್ಲ, ಅವ್ರಿಗೆ ಬಿಟ್ಟು ಜಗ ಇಲ್ಲ ಅಂತ ಹಿಂಗ ಶ್ರುತಿ ಅದ. ಖರೆ ಸುಳ್ಳ ಅಂತಂದ. ಖರೆ ಅದಪ್ಪ, ವೇದ ಉಪನಿಷತ್ತ ಎಲ್ಲ ಹೇಳ್ತಾವ, ತಾಯಿ ತಂದೆಗೆ ಬಿಟ್ಟು ಜಗ ಇಲ್ಲ, ಎಲ್ಲ ಅವ್ರ ಹೊಟ್ಟೆಗೆ ಹದಿನಾಲ್ಕು ಲೋಕೆಲ್ಲ ನಿಮ್ಮೊಳಗೆ ಅದಾವ ಅಂತ ಹೇಳ್ತಿರ್ತಾನೆ. ಅದಕ್ಕೆ ನಾ ಇದನ್ನು ತಿಳ್ಕೊಂಡು ಶಾಸ್ತ್ರಬದ್ಧವಾಗಿ ಪ್ರಮಾಣಬದ್ಧವಾಗಿ ನಿಮ್ಮ ಸುತ್ತ ಹಾಕಿನಿ, ಖರೆ ಇದ್ರ ನನಗ್ ಲಗ್ನ ಮಾಡ್ರಿ ಅಂದವ. ಅವ್ ಎರಡಕ್ಕೂ ಬಾಯಿ ಬಂದೈತ್ರಿ, ಪಾರ್ವತಿ ಪರಮೇಶ್ವರ ಬಾಯಿ ಬಂದೈತು, ಪರವಾಗಿಲ್ಲಪ್ಪ ಹಂಗಾರ ಮಾಡ್ತೀವಿ ಅಂತ ಅವನಿಗಿಬ್ರು ಹೆಂಡ್ರು ಮಾಡಿದ್ರು ಒಮ್ಮೆ, ರಿದ್ದಿ ಸಿದ್ಧಿ ಅಂತ ತಲೆಯಾಗಿರ್ಲಿ. ಅವರಿಬ್ಬರು ಲಗ್ನ ಮಾಡ್ಕೊಂಡ. ಅವ ಷಣ್ಮುಖ ಐದು ಸುತ್ತ ಹಾಕಿ ಬರೋರ್ದಾಗ ಇವ ಎರಡು ಮಕ್ಳು ಹಡ್ದಿತ್ರಿ. ಅವ್ರ ಹೆಸರೇ ಶುಭ ಲಾಭ. ಏನ್ ಮಾಡುದು, ಷಣ್ಮುಖ ಬಂದ, ಈಕಿ ಪಾರ್ವತಿ ಅಡ್ಡು ಮೊಮ್ಮಕ್ಕಳಿ ತೊಡಿ ಮ್ಯಾಗ ಇಟ್ಕೊಂಡು ಅಳ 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 ಹಿಂಗೆ ತೊಡೆ ಅಳಗಡಿಸ್ಕೋತ ಆಡಸ್ಕೋತ ಕೂತಿದ್ಲು. ಷಣ್ಮುಖ ನೌಲ್ ಮ್ಯಾಗಿನ ತೆಳಗಿಳಿದು ಬಂದ ಎಲ್ಲ ಕಡೆ ಕಟ್ ನೀರು ಹರ್ಲಿಕತ್ತಿದ್ರು. ಹರವಾರಿ ಬಂದಿತ್ತಿದು. ಏನ ಗಣಪತಿ ಆ ಕಡೆ ಇದ್ರಿಬೇಕತಿ.
ಅಂದ ನಮಸ್ಕಾರ ಮಾಡ್ತಾನ. ತೊಡಿ ಮ್ಯಾಗ ಕುಸ್ಕೊಂಡು ನೋಡ್ದ, ಅಮ್ಮ ಇವ್ಯಾರು ಕುಸ್ಗಳು? ಗಣಪತಿ ಒಂದಳಕ್ಕಿ. ಗಣಪತಿಯು ಹೆಂಗ ಎಲ್ಲಿ ಬಂದು ಎಲ್ಲಿ ಬಂದು ಅವ್ರವನ ಹೊಟ್ಟೆನ ಬಂದು ಹೆಂಗ ಅಂತ ಕೇಳಿದಾಗ ಆಕಿ ಹೇಳುದು, ತಮ್ಮ ಗಣಪತಿ ಹಿಂಗ ಐಡಿಯಾ ಮಾಡ್ದ, ಅವಂದು ಮಾತು ಸತ್ಯದ, ತಾಯಿ ತಂದಿ ಬಿಟ್ಟು ಜಗತ್ತಿಲ್ಲ, ಐದು ಸುತ್ತ ಹಾಕಿ ಬಂದು ಇಲ್ಲೇ ನಮಸ್ಕಾರ ಮಾಡ್ದ, ನೀ ಏನೂ ವಿಚಾರ ಮಾಡಿದ ಹೋದಿ. ಅದಕ್ಕೆ ತಮ್ಮ ಅವನ ಲಗ್ನ ಆಯಿತು. ಒಂದು ಕೂಡಲೇ ಇವ ಶಟ್ಕೊಂಡು ಹೊಂಟ್ಬಿಟ್ಟ. ದೊಡ್ಡ ಕತಿ ಅದ್ರಿ, ದೊಡ್ಡ ಕತಿ ಅದ. ಈ ಕ್ಯಾವಿ ಹೆಂಗೆ ಬತ್ತು, ಈ ಬತ್ತಿ ಹೆಂಗಾಯ್ತು, ಇದು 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 ಷಣ್ಮುಖನ ಕಥೆಯಾಗಿ ಬರ್ತದ ಮುಂದೆ. ನೀವೆಲ್ಲರೂ ಸೊಂಡರ್ಗೆ ಹೋಗಿರೋನು ಹೊಸಪೇಟೆ ಬಲ್ಲಿ ಸೊಂಡ್ರ ಅಂತ ಬರ್ತದ. ಆ ರೇವಣಸಿದ್ ಹೋಗಿಯಪ್ಪ, ಅಲ್ಲಿ ಇಂಥ ಭಸ್ಮದ ಗುಡ್ಡೆ ಅದು. ಅದು ಏನಂದ್ರೆ ಸುಮ್ ಸ್ವಲ್ಪ ಹೇಳ್ತೀನಿ ನಿಮ್ಗೆ. ಷಣ್ಮುಖ ಶಟ್ಕೊಂಡು ಹೋದ, ಯಪ್ಪ ಹಂಗೆ ಮಾಡ್ಬೇಡು, ನಾವೇ ನಿನಗೆ ಅನ್ಯಾಯ ಮಾಡಿಲ್ಲ, ಆದ್ರೆ ಗಣಪತಿ ಬುದ್ಧಿವಾನ, ಜ್ಞಾನದಿಂದ ಅವ್ ಮಾಡ್ಕೊಂಡ, ನೀ ನಿನ್ ಮೇಲೆ ನಮ್ದು ಎರಡು ಭಾವಿಲ್ಲ ಅಂದ ಕೂಡಲೇ ಛೇ ಆ ಮಾತ ಅನ್ಬೇಡ್ರಿ ಅಂದ. ನಾನು ಇಲ್ಲಿ ಸುತ್ತಾಕ್ತಿದ್ದಲ್ಲ, ನಾಯಕ ಇಷ್ಟ ಹೈರಾಣಾಗ್ತಿದ್ದೆ, ನೀ ನನ್ನ ತಾಯಿಯಲ್ಲ, ನಾನು ನಿನ್ನ ಮಗ ಅಲ್ಲ ಅಂದು ಹೊಂಟ. ಶ್ರೀಶೈಲಕ್ಕೆ ಬಂದ. ಅಲ್ಲಿ ರಾಜ ರಾಜ ಕಳ್ಕೊಂಡು ರಾಜ ಕಳ್ಕೊಂಡು ಅಡವ್ಯಾಗ ತಿರುಗುತ್ತಿದ್ದ. ಷಣ್ಮುಖ ಅವನಿಗೆ ಭೇಟಿ ಆಯ್ತು. ಶ್ರೀಶೈಲ ಮಹಾರಾಜ ಭೇಟಿಯಾಗಿ ರಾಕ್ಷಸ ಒಬ್ಬ ಒಂದೆಲ್ಲ ರಾಜ್ಯ ತಗೊಂಡಿದ್ದ. ಷಣ್ಮುಖ ಅವನು ಸಂಹಾರ ಮಾಡಿ ರಾಜ್ಯಾಗ ರಾಜ ಕೊಟ್ಬಿಟ್ಟ. ಅವಾಗ ಯಪ್ಪ ನಿನ್ನಿಂದ ನನಗೆ ರಾಜ ಕಲ್ಯಾಣ ಆಯ್ತು ಅಂತ ಹೇಳಿ ರಾಜ ಷಣ್ಮುಖನಿಗೆ ಕೃತಜ್ಞತೆ ಹೇಳಿ ಮತ್ತೆ ಮುಂದೆ ಹೊಂಟವ. ಅಷ್ಟರೊಳಗೆ ಎಲ್ಲಿ ಹೋಗಿದ್ದ, ಹೊಸಪೇಟೆಯ ಅಲ್ಲಿ ಸೊಂಡೂರ ಅಂತ ಒಂದು ಗುಡ್ಡ ಇದೆ, ಅಲ್ಲಿದ್ದ. ಅಷ್ಟಕ್ಕ ಹಿಂದೆ ಪಾರ್ವತಿ ಬಂದ್ಲು, ಮಗನ ಕೂರ್ಕು ಕೂಕೋತ್ ಷಣ್ಮುಖ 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 ಅಂತ. ಶ್ರೀಶೈಲ ರಾಜನ್ ಬಲಿ ಬಂದ್ಲು, ನೋಡಿದ್ಲು. ಆ ಈ ಕಡೆ ಹೋಗ್ಯನ್ರಿ ಅವ ಅಂತ ಹೇಳ್ದವ. ಅಲ್ಲಿಗೆ ಹೋದ್ಲು. ಆಟೋ ತನ ಇವ್ ನಿಂತಿದ್ದ, ಷಣ್ಮುಖ ಅಂತ ಕೂಗಿದ್ಲು. ಹೊಳ್ ನೋಡ್ದ, ಮತ್ತೆ ಯಾಕೆ ಬಂದಿ ಅಂದ. ನನ್ನ ತಾಯಿಯಲ್ಲಿ ನೀ ಬಂದಿದ್ ಯಾಕೆ ಅಂತ ಕೇಳ್ದ. ಇಲ್ಲಪ್ಪ, ನಾನೇನು ಹಂಗ ಅನ್ಯಾಯ ಮಾಡಿಲ್ಲ ಮಗ, ಹಂಗ ನೀ ಸಿಟ್ಟಿಗೆ ಬರಬೇಡೋ ಅಂತ ಬಹಳ ಪ್ರಯತ್ನ ಮಾಡಿದ್ಲು. ಷಣ್ಮುಖಿನ ತಾಯಿಗೆ ಒಪ್ಪಿಗೆ ಕೊಡ್ಲಿಲ್ಲ, ಬರ್ತೀನಿ ಅಂತ ಅಲ್ಲಿಲ್ಲ. ಅವಾಗ ಸಿಟ್ಟಿಗೆ ಬಂದಳಿಕೆ ಏನಂದಳು, ನೀ ನನ್ನ ಮಾತಿಗೆ ಕರೆದ್ರೆ ಬರುವಲ್ಲಿ, ನಾ ಏನೂ ಭೇದ ಮಾಡಿಲ್ಲ ಅಂತ ನಿನಗೆ ಪ್ರಮಾಣ ಮಾಡಿ ಹೇಳಿದ್ರು ನಂಬಲ್ಲಿ, ಅದಕ್ಕೆ ನಾ ಎಷ್ಟು ದಿನ ನಿನಗೆ ಹಾಲು ಕುಡಿಸಿದ ನನ್ನ ಹಾಲು ವಾಪಸ್ ಕೊಡು ಅಂದ್ರು. ಕೊಡ್ತೀನಿ ಅಂದ. ಕೊಡ್ತೀನಿ ಅಂದ ಬಾಯಾಗ ಬಟ್ ಹಾಕಿ ಕರ್ಕೊಂಡ. ಅದೇ ಈ ಬತ್ತಿ ಗುಡ್ಡ ಐತ್ರಿ. ಈ ಬಸ್ ಮಾಡಿ ಹಸ್ಕೊಳ್ಳೋದು.
ಅಷ್ಟಕ್ಕೆ ಪಾರ್ವತಿ ಸಮಾಧಾನ ಆಗಲಿಲ್ಲ. ಇನಾ ಆ ಹಾಲು ಕುಡಿದು ನಿನ್ನ ಮೈಯ ರಗತಾಗ್ಯದ, ಅದನ್ನು ಕುಡೋದಳಕಿ. ರಕ್ತ ಕೊಟ್ಟ, ಅದೇ ಕ್ಯಾಮಿ ಗುಡ್ಡ ಐತಿ. ಈಗೇನು ನಾವು ಹಾಕೋತೀವಿ ಕ್ಯಾಮಿ ಎಲ್ಲ ಬಣ್ಣ ಅದರದೇ ಆಗೈತ್ರಿ ಇದೆಲ್ಲ. ಅಂದೇವ ಸನ್ಯಾಸಿಯಾದ ಷಣ್ಮುಖ, ಇವ ಗಣಪತಿ ಗೃಹಸ್ಥ. ಆ ಸನ್ಯಾಸಿ ಪರಮಾತ್ಮನ ಜೊತೆಯಲ್ಲಿ ಪ್ರಶ್ನೆ ಉತ್ತರ ಮಾಡುವುದೇ ಅದು ಗ್ರಂಥ ಆಗ್ಯದ್ರಿ. ಯಾವುದಂದ್ರ ಜ್ಞಾನ ಸಿಂಧು ಅಂತ. ಷಣ್ಮುಖ ಪರಮೇಶ್ವರನ ಮಧ್ಯದಲ್ಲಿ ನಡೆದ ಸಂವಾದವೇ ಜ್ಞಾನ ಸಿಂಧು. ಅದಕ್ಕೆ ನಮ್ಮವ್ರು ಇನ್ನೊಂದು ಹೆಸರು ಅಂತಾರೆ, ನೀಲಿ ಹೊತ್ತಿಗಿ ಅಂತ. ನೀಲಿ ಹೊತ್ತಿಗಿದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಆ ಗ್ರಂಥ ಓದುತ್ತು ಮನುಷ್ಯ ಅಂದ್ರೆ ಸಂಸಾರ ಆಟೋಮೆಟಿಕ್ ಬಿಡ್ತಾನ. ಅದರಾಗ ಅಂತ ವಿದ್ಯೆನೇ ಆದ. ಅದೇನು ಹೇಳ್ತದಂದ್ರೆ ಎಷ್ಟಕ್ಕ ಇಷ್ಟ ಗಂಟೆದಾಗ ಇವ ಸಾಯ್ತಾನ ಅಂತ ಹೇಳ್ತದ. ಇಷ್ಟ ಟೈಮಿದ ಮ್ಯಾಗ ಇವನಿಗೆ ಇಂಥ ಘಟನೆ ಘಟಿಸ್ತದ ಅಂತ ಹೇಳ್ತದ ಆ ಗ್ರಂಥ. ಅದು ಗೃಹಸ್ಥರಿಗೆ ಸಲ್ಲುವುದಲ್ಲ, ಸನ್ಯಾಸಿಗಳಿಗೆ ಮಾತ್ರ ಓದಲಿಕ್ಕೆ ಚಲೋ ಅದ ಅಷ್ಟೇ. ಏನಪ್ಪ ತಾಯಿ ತಂದಿಗಳೇ, ಷಣ್ಮುಖ ತಾಯಿ ಹೊಳಿ ಬಂದ್ಲು. ಈಕಿ ಹೋದಕ್ಕೆ ಬರ್ಲಿಲ್ಲ, ತಾವನೂ ಬಂದ. ಯಾವ ಪರಮಾತ್ಮ ನೋಡ್ರಿ, ಅವ್ರದ್ದು ಇಷ್ಟು ಪ್ರೀತಿ ಹೆಂಗ್ ಮಾಡ್ಬೇಕು? ನಾವ್ ನೀವ್ ಯಾಕೆ ಹೋಗ್ಬಾರ್ದಪ್ಪ? ಅವ ಬಂದ, ಇವ ಸೊಂಡೂರದಿಂದ ಬಂದು ಗಣಪತಿದು ಮತ್ತ ಪಾರ್ವತಿದು ಪರಮೇಶ್ವರನ ಭೇಟಿ ಇಲ್ಲೇ ಈಗೇನು ಶ್ರೀಶೈಲ ಮಂದಿರದಲ್ಲ, ಅಲ್ಲೇ ಭೇಟಿ ಆಯ್ತು. ರಾಜ ಶ್ರೀಶೈಲ, ಆ ರಾಜನ ಹೆಸರೇ ಶ್ರೀಶೈಲ್ರಿ. ಆ ಊರಿಗೆ ಶ್ರೀಶೈಲ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಆ ರಾಜನಿಂದ ಹೆಸರು ಬಂದದ ಅದಕ್ಕೆ. ತಮಿಳ ಆಂಧ್ರ ಪ್ರದೇಶದಲ್ಲಿದೆ ಅದು. ಹಂಗಾಗಿ ನಮ್ಮ ಭಾರತ ದೇಶಕ್ಕೂ ಕೂಡ ಭರತನಿಂದ ಬಂದದ, ಲಕ್ಷ್ಯದಾಗಿರ್ಲಿ. ಭರತ ಮಹಾರಾಜ ಅಂತ ಆಗಿ ಹೋಗಿದ್ದಾನೆ, ಲಕ್ಷ್ಯದಾಗಿರ್ಲಿ. ಕೆಲವೊಂದೆಲ್ಲ ಒಬ್ಬೊಬ್ಬ ಮಹಾ ವ್ಯಕ್ತಿಗಳಿಂದ ಹೆಸರುಗಳನ್ನು ಬಂದಾವ. ಈಗ ಇದಕ್ಕೆ ನಮ್ಮದಕ್ಕೆ ಬಂದಿಲ್ಲ. ಬಬಲಾದಿ, ಕೊಂತ್ಯವನು ಬಬಲಾದಿ. ಹಂಗ ಶ್ರೀಶೈಲ ರಾಜ ಪಾರ್ವತಿ ಪರಮೇಶ್ವರನ ಭಕ್ತಿಯಿಂದ ನಮಸ್ಕರಿಸಿದ. ಅವನ ಸಿಂಹಾಸನ ಮೇಲೆ ಕುಟ್ಕೊಂಡು ಕುಂಡ್ರಿಸಿ ಅವ್ರಿಗೆ ಪಾದ ಪೂಜೆ ಮಾಡದಂತ, ಪರಮಾತ್ಮನ ಪಾದಕ್ಕ ಸದಾ ಮಲ್ಲಿಗೆ ಹೂವ ಏರಿಸದಂತ, ಪಾರ್ವತಿ ಕಾಲಿಗೆ ಕಮಲದ ಹೂವ ಏರಿಸದಂತ. ಅದಕ್ಕ ಇವನಿಗೆ ಮಲ್ಲಿಗೆ ಹೂವಿನಿಂದ ಪಾದ ಪೂಜೆ ಮಾಡಿದ್ದಕ್ಕಾಗಿ ಮಲ್ಲಿಕಾರ್ಜುನ ಅಂತ ಹೆಸರಾಯಿತಂತ. ಆಕೆಗೆ ಕಮಲದ ಹೂವಿನಿಂದ ಪೂಜೆ ಮಾಡಿದ್ದಕ್ಕಾಗಿ ಕಮಲಕ್ಕ ಏನು ಪ್ರಿಯದಪ್ಪ? ಭ್ರಮರ, ಗುಂಗಿ ಹುಳ. ಆದ್ದರಿಂದ ಅಲ್ಲಿ ಪಾರ್ವತಿಗೆ ಭ್ರಮರಾಂಬ ಅಂತ ಹೆಸರಾಯಿತು.
ಭ್ರಮರಾಂಬ ಅಂತ ಹೆಸರಾಯಿತು. ಅದಕ್ಕೆ ಆ ಕ್ಷೇತ್ರಕ್ಕೆ ಹೋಗಿ ಬಂದವರಿಗೆ ಮುಕ್ತಿ ಸಂಪದ, ಶರೀ ಸಂಪದ, ಐಶ್ವರ್ಯ ಪ್ರಾಪ್ತ ಆಗ್ತದಂತ ಮಲ್ಲಿಕಾರ್ಜುನ ಆ ಜಾಗದಾಗ ಆಶೀರ್ವಾದ ಮಾಡಿ ಲಿಂಗ ರೂಪದಲ್ಲಿ ತೋರಿದ ಈ ಜಗತ್ತಕ್ಕೆ ಅಂತ ಹೇಳಿ ಅದು ಶ್ರೀಶೈಲ ಅವನ ಭಕ್ತಿಗೆ ಮೆಚ್ಚಿ ಮಲ್ಲಯ್ಯ ಅಂತ ಹೆಸರಾಯಿತು. ಬಂಧುಗಳು.